ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಹರೀಶ್. ಲೋಕಸಭಾ ಚುನಾವಣೆ ಫಲಿತಾಂಶ ಪ್ರಕಟವಾಗ್ತಾ ಇದ್ದಂತೆ ರಾಷ್ಟ್ರ ರಾಜಕಾರಣದಲ್ಲಿ ಏರಿಳಿತ ಆಗಿರಬಹುದು. ದೇಶದಲ್ಲಿ ಬಿಜೆಪಿಗೆ ಹಿನ್ನಡೆಯಾಗಿದ್ದರೂ ರಾಜ್ಯದಲ್ಲಿ ಬಿಜೆಪಿ 17 ಸ್ಥಾನ ಗೆದ್ದಿರುವುದು ಮಾಜಿ ಸಿಎಂ ಬಿ.ಎಸ್. ಯಡಿಯೂರಪ್ಪನವರಿಗೆ ನೆಮ್ಮದಿ ಸಿಕ್ಕಂತಾಗಿದೆ. ಆದರೆ ಈ ಯಶಸ್ಸಿನ ಲಾಭವನ್ನು ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗಿರ್ತಕ್ಕಂಥ BY Vijendra ಅವರೇ ಪಡೆಯಲಿದ್ದಾರೆ. ವಿಜೇಂದ್ರ ಅವರಿಗೆ ಈ ಚುನಾವಣೆ ಅಗ್ನಿ ಪರೀಕ್ಷೆ ಆಗಿತ್ತು. ರಾಜ್ಯದಲ್ಲಿ ಏನಾದರೂ ಬಿಜೆಪಿಗೆ ಹಿನ್ನಡೆ ಆಗಿದ್ದರೆ ವಿಜೇಂದ್ರ ತಮ್ಮ ಅಧ್ಯಕ್ಷ ಸ್ಥಾನ ತ್ಯಜಿಸುವ ಪರಿಸ್ಥಿತಿ ಇತ್ತು. ಪಕ್ಷದಲ್ಲಿ ಇರ್ತಕ್ಕಂಥ ಹಿತಶತ್ರುಗಳು ಒತ್ತಡ ಹೇರುವ ಸಾಧ್ಯತೆ ಸಹ ಇತ್ತು. ಹಾಗಾಗಿ ಬಿಜೆಪಿ ನಿರೀಕ್ಷೆಗಿಂತ ಅಧಿಕ ಸ್ಥಾನ ಗೆದ್ದಿರುವುದು ವಿಜೇಂದ್ರ ಅವರಿಗೆ ನೆಮ್ಮದಿ ತರುವ ವಿಚಾರವಾಗಿದೆ. ಮತ್ತೊಂದೆಡೆ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಕಾಂಗ್ರೆಸ್ನ ಗ್ಯಾರಂಟಿ ಅಲೆ ಹಿಂದಿಕ್ಕಿದ ಸಮಾಧಾನ. ಅದೂ ಅಲ್ಲದೆ ತನ್ನದೇ ಪಾರ್ಟಿಯ ರಾಜಕೀಯ ವೈರಿ ಈಶ್ವರಪ್ಪ ಅವರು ಕ್ರೆಡಿಬಿಲಿಟಿಯನ್ನು ಕಳೆದುಕೊಂಡ ಹೀನಾಯವಾಗಿ ಸೋತಿರುವುದು ಮುಂದಿನ ದಿನಗಳಲ್ಲಿ ಪಕ್ಷದ ಹಿತವನ್ನು ಸಾಧಿಸುವಲ್ಲಿ ಸಹಾಯವಾಗಲಿದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ಧನ್ಯವಾದಗಳು.